ಲಕ್ಷ್ಮಿ, ಅಡುಗೆ ಮಾಡಿಬಿಟ್ಟು ಬಾರಮ್ಮ, ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರ್ತೀನಿ, ಕೆಲಸ ಇದೆ. ಅತ್ತೆ, ನೀವೇ ಮಾಡಿಕ್ಬಿಟ್ಟು ಹೋಗ್ಬೋದಲ್ವಾ? ನೀವು ಏನೇನು ಹಾಕಿದ್ದೀರ ಅಡುಗೆಗೆ ಅಂತ ಗೊತ್ತಿಲ್ಲ. ಆಮೇಲೆ ನಾನೊಂದಷ್ಟು ಹಾಕೋದು, ನೀವೊಂದಷ್ಟು ಹಾಕಿರೋದು ಯಾಕೆ ಬೇಕು? ಮಾಡಿಕ್ಬಿಟ್ಟೆ ಹೋಗಿ, ಏನಾಗಲ್ಲ. ಓಹೋ, ಮಾಡೋಕ್ಕೆ ಮೈಭಾರ ಅಂತ ಹೇಳು. ಹುಳಿ ಸಾರನ್ನ ಮಾಡಿಟ್ಟಿದ್ದೀನಿ, ಕುದಿಯೋಕ್ಕಿಟ್ಟಿರೋದನ್ನ ಕೆಳಗಿಳಿಸು. ಅಕ್ಕಿನ ತೊಳೆದು ಅಕ್ಕಿ ಮೇಲೆ ಎಳ್ಬೆಳ್ ಬರೋಷ್ಟು ನೀರಿಟ್ಟು ಅನ್ನಕ್ಕಿಕ್ಕು. ಮಾಡೋಕ್ಕೆ ಮೈಭಾರ, ಅದನ್ನ ಬಿಟ್ಟು ಏನು ಹಾಕಿದಿರೋ ಏನು ಮಾಡಿದಿರೋ ಅಂತೆ. ಅಡುಗೆ ಮಾಡೋಕ್ಕೆ ಬರಲ್ಲ ಅಂದರೆ ನಿಮ್ಮಮ್ಮ ಇನ್ನೇನು ಹೇಳ್ಕೊಟ್ಟವಳು ನಿನಗೆ? ಅತ್ತೆ, ನಿಮ್ಗೆ ಏನಾರ ಹೇಳಂಗಿದ್ರೆ ನನಗೆ ಮಾತ್ರ ಹೇಳಿ. ಮಾತಿ ಮುಂಚೆಗೆ ಎಲ್ಲ ವಿಷಯಕ್ಕೂ ನಮ್ಮಮ್ಮನ್ನ ನಮ್ಮಮ್ಮನ ಮನೆಯವ್ರನ್ನ ಎಳೆಯೋದೇನು ಬೇಕಾಗಿಲ್ಲ. ಆಯಿತು ಬಿಡಿ, ಅಕ್ಕಿಗೆ ತಾನೇ ಇಕ್ತೀನಿ, ಹೋಗಿ ಬನ್ನಿ. ಓಹೋ, ಇದು ಬೇರೆ. ಇವರಮ್ಮನ್ನ ಇವರಮ್ಮನ ಮನೆಯವ್ರನ್ನ ಎಳಿಬಾರ್ದಂತೆ. ಏನು ಮೇಲಿಂದ ಉದುರು ಬಂದವ್ರು ಇವರೆಲ್ಲ. ಆಯ್ತಾಯ್ತು, ಅದೇನು ಮಾಡಿಕ್ತೀಯೋ ಮಾಡಿಕೊ, ತೋಟದ ಕಡೆಗೆ ಹೋಗಿ ಬರ್ತೀನಿ. ಹ್ಞೂ, ಇಲ್ಲ ಮತ್ತೆ ಇವ್ರ ಮನೆಗೆ ಹೆಣ್ಣು ಕೊಟ್ಟಿರೋದೇ ದೊಡ್ಡದು, ಅದರಲ್ಲಿ ಇವ್ರ ಮನೆ ಪ್ರತಿಯೊಂದು ವಿಷಯಕ್ಕೂ ಉಗಿಸ್ಕೊಳಕ್ಕೆ ಬೇರೆ ಮುಂದೆ ನಿಂತ್ಕೊಬೇಕು. ಏನು ಮಾಡೋಕ್ಕಾಗಲ್ಲ, ನನ್ನ ಕರ್ಮ ಅನುಭವಿಸ್ಲೇಬೇಕು. ಸಾಂಬಾರು ಕುದೀತೈತೆ, ಅಕ್ಕಿಗೊಂದು ಇಕ್ಬಿಟ್ಟು ಹೋಗೋಣ. ಕೆಲಸ ಮಾಡಿ ಮುಗಿಸಿದ್ಮೇಲೆ ಇವ್ರ ಕೈಲಿ ಉಗಿಸ್ಕೊಂಡವಳೆ ಅವಳು, ಅವಾಗೇನು ಅನ್ನಕ್ಕೆ ಬರಲ್ಲ. ಏನ್ರಿ ಮಂಗಳಮ್ಮ, ಕೆಲಸ ಎಲ್ಲ ಆಯ್ತಾ? ಹೊರಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ? ಓ, ನಾನಾ ತೋಟದ ಕಡೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಬರೋಣ ಅಂತ ಬೆಳಗ್ಗೆನೇ ಹೋಗಿದ್ದೆ. ಬರೋ ಅಷ್ಟೊತ್ತಿಗೆ ನೋಡಿ ಇಷ್ಟೊತ್ತಾಗ್ಬಿಟ್ಟೈತೆ. ಹ್ಞೂ ಸರಿ ಸರಿ, ಬರ್ತೀನಿ.
ಓ
ಅತ್ತೆ ಬಂದ್ರನ್ಸುತ್ತೆ. ಬರ್ತಿದ್ದಂಗೆನೆ ಪಕ್ಕದ ಮನೆಯವ್ರ ಜೊತೆ ಅಳಟೆ ಶುರು ಮಾಡಿಬಿಡ್ತಾರೆ. ಇವ್ರಿಗೆ ಯಾರು ಏನು ಹೇಳೋಕ್ಕಾಗ್ತತೆ ತಗೋ.
ಅಯ್ಯೋ
ಶಿವನೇ, ಅಡುಗೆ ಎಲ್ಲ ಸೀದೋಗೈತೆ. ಒಲೆ ಸರಿಯಾದ ಸಮಯಕ್ಕೆ ಆರೋಗಿರೋದಕ್ಕೆ ಒಂಚೂರಾರ ಉಳ್ಕೊಂಡೈತೆ. ಈಗ ನಾನು ಏನು ಮಾಡ್ಲಪ್ಪ ಶಿವನೇ? ನಮ್ಮ ಅತ್ತೆಗೇನಾರ ಗೊತ್ತಾದರೆ ಉಗಿಸ್ಕೊಬೇಕಾಗ್ತತೆ. ನನ್ನ ತಲೆಗೊಂದಿಷ್ಟು ಏನು ಬಂದೈತೋ. ಅಡುಗೆನ ಒಲೆ ಮೇಲಿಟ್ಟು ಹೋಗಿ ಕೂತ್ಬಿಟ್ಟೆ ಆಗೋಯ್ತಾ? ಈಗ ಏನು ಮಾಡ್ಲಪ್ಪ?
ಸದ್ಯಕ್ಕೆ ಇದೇ ಅಡುಗೆನ ಸಂಭಾಳಿಸಿ ಒಂದು ಹೊತ್ತಿನ ಊಟನ ತೆಳ್ಳಾಕ್ಬಿಡೋಣ. ಇಲ್ಲಾಂದರೆ ಅವ್ರುಗಳ ಕೈಲೆಲ್ಲ ಯಾರು ಬೈಸ್ಕೊಳೋರು. ಹೊಸಪ್ಪ, ಸಾಕಾಗೋಯ್ತು. ಅದೇನು ಬಿಸಿಲೋ ಏನೋ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ಉರಿ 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 ಅಂತ ಉರಿಯುತ್ತೆ. ಏನು ಮಾಡೋದು, ಎಲ್ಲ ಕೆಲಸನೂ ಒಬ್ಬಳೇ ಮಾಡಿ ಸಾಯಬೇಕು. ಎಲ್ಲ ನನ್ನ ಹಣೆ ಬಾರ. ಹಾಂ, ಏ ಲಕ್ಷ್ಮಿ, ಏನು ಮಾಡ್ತಾಯಿದ್ಯೆ? ಅಡುಗೆ ತಯಾರಾಯ್ತೋ ಇಲ್ವೋ? ಬೆಳಗ್ಗೆಯಿಂದ ಹಾಳಾದ ಮೊಬೈಲ್ ಇಟ್ಕೊಂಡೇ ಕುಂತಿದ್ಯಾ? ಹ್ಞೂನತ್ತೆ, ನಾನು ಆಗಲೇ ಅಡುಗೆ ತಯಾರು ಮಾಡಿ ಇಟ್ಟಿದ್ದೀನಿ. ನಾನು ಏನು ಸುಮ್ಮನೆ ಕುಂತಿರಲಿಲ್ಲ, ನಿಮ್ಮ ಹಾಗೆ ಬೆಳಗ್ಗೆಯಿಂದ ನಾನು ಕೆಲಸ ಮಾಡ್ತಾನೇ ಇದ್ದೀನಿ.
ಏನು ಲಕ್ಷ್ಮಿ, ಏನು ಮಾಡ್ತಾಯಿದ್ಯಾ? ಅಡುಗೆ ತಯಾರಾಗಿದೆಯಾ? ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ.
ಹ್ಞೂ ರೀ, ಅಡುಗೆ ರೆಡಿ ಆಗೈತೆ.
ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊತೀನಿ, ಊಟ ಬಡಿಸು.
ನೀವು ಕೈ ತೊಳ್ಕೊಂಬನ್ನಿ, ಊಟಕ್ಕೆ ಬಡಿಸ್ತೀನಿ. ಇವತ್ತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ. ಓಹೋ, ಇವತ್ತೇನು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ ಅಂತಿದ್ಯಾ? ಏನು ವಿಷಯ? ಇದ್ಯಾಕತ್ತೆ ಹಿಂಗಂತೀರಾ? ನಾನು ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡಿದ್ರೆ ಸಂಬಂಧ ಗಟ್ಟಿ ಆಗ್ತತೆ, ಎಲ್ಲರೂ ಖುಷಿಯಾಗಿರ್ಬೋದು ಅಂತ ಹೇಳ್ದೆ. ಅದಕ್ಕೆ ಯಾಕೆ ಹಿಂಗಂತೀರಾ?
ಅಲ್ಲ ಅಮ್ಮ, ಅವಳು ಹೇಳಿದ್ರಲ್ಲಿ ತಪ್ಪೇನೈತೆ ಅಂತ ನೀನು ಹಿಂಗೆ ಮಾತಾಡ್ತೀಯಾ? ಅವಳು ಈ ಮನೆಗೆ ಒಳ್ಳೇದಾಗಲಿ ಅಂತಲೇ ಹೇಳೋದು. ನೀನು ಹಿಂಗೆ ಯಾವಾಗಲೂ ಬೈಯೋದನ್ನ ಬಿಟ್ಟು ಅವಳ ಜೊತೆ ಒಂಚೂರು ಪ್ರೀತಿಯಿಂದ ಮಾತಾಡು.
ಲೇ ಲಕ್ಷ್ಮಿ, ನಾನು ಬೆಳಗ್ಗೆ ಮಾಡಿದ್ದು ಅಡುಗೆಯಲ್ಲೇ ಇದ್ಯಾವುದೋ ಅಡುಗೆ ತಂದಿಕ್ತಾ ಇದ್ಯಾ? ನಾನು ಬೆಳಗ್ಗೆ ಮಾಡಿದ್ದು ಬೇಳೆ ಸಾರು ಅನ್ನ ಅಲ್ವಾ, ಇದ್ಯಾವುದಿದು? ಅದ ಅತ್ತೆ, ಬೆಳಗ್ಗೆನೆ ಯಾರೋ ಭಿಕ್ಷುಕ ಬಂದಿದ್ದ, ಅಶ್ವು ಅಶ್ವು ಅಂತ ಒಂದೇ ಸಮನೆ ಕೂಗ್ತಿದ್ದ. ಮನೆ ಬಾಗ್ಲೇ ಬಿಟ್ಟೋಗ್ಲಿಲ್ಲ. ಹೋಗ್ಲಿ ಪಾಪ ಅಂತ ಕರೆದು ಊಟಕ್ಕೆ ಹಾಕ್ದೆ. ಅವನು ನೋಡಿದ್ರೆ ಮಾಡಿದಷ್ಟು ಅಡುಗೆನೂ ತಿಂದ್ಬಿಟ್ಟ. ಇನ್ನೇನು ಮಾಡೋದು? ಅದಕ್ಕೆ ಮೊಬೈಲಲ್ಲಿ ಇದನ್ನು ನೋಡಿದ್ದೆ, ಮಾಡೋಣ ಇವತ್ತೊಂದು ದಿನ ಅಂತ ಬೆಳಗ್ಗೆಯಿಂದ ಕಷ್ಟಪಟ್ಟು ಮಾಡಿದ್ದೀನಿ. ಇವತ್ತೊಂದಿನ ಹೆಂಗೈತೆ ಅಂತ ತಿಂದು ನೋಡಿ. ಓಹೋ, ಕುಬೇರಪ್ಪನ ಮೊಮ್ಮಗಳು ಇವಳು ಮಾಡಿರೋ ಅಷ್ಟು ಅಡುಗೆನೂ ಯಾವನೋ ಭಿಕ್ಷುಕಂಗೆ ಕಳಿಸಿದ್ಲಂತೆ. ಮನೆಗೆ ಸಾಮಾನುಗಳೇನು ಮೇಲಿಂದ ಉದುರುತ್ತೆ ಅಂದ್ಕೊಂಡಿದ್ಯಾ? ಸರಿ ಹೋದೆ.
ಹೋಗ್ಲಿ ಬಾರಮ್ಮ, ಈಗ ಆಗಿದ್ದಾಗೋಯ್ತು. ಬೇರೆ ಅಡುಗೆ ಮಾಡೋಳಲ್ವಾ, ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳೋಣ ಬಾ. ಹ್ಞೂ, ಪರವಾಗಿಲ್ವೇ ಲಕ್ಷ್ಮಿ, ಚೆನ್ನಾಗೇ ಐತೆ, ಏನು ಪರವಾಗಿಲ್ಲ. ಒಂದು ದಿನಕ್ಕೆ ಹೊಸ್ದಾಗೇನಾರು ಮಾಡಿದ್ರೂ ಚೆನ್ನಾಗೇ ಮಾಡಿದ್ಯಾ.
ಹ್ಞೂ, ಚೆನ್ನಾಗೇ ಮಾಡೋಳೆ. ಹಿಂಗೆ ಹೇಳ್ಬಿಟ್ರೆ ಅಟ್ಟಕ್ಕೆ ಕೂತ್ಕೊಂಡ್ಬಿಡ್ತಾಳೆ, ಆಮೇಲೆ ಇಳಿಸೋರು ಯಾರು? ಏನು ಚೆನ್ನಾಗೈತೋ ಏನೋ, ಒಂಚೂರು ಬಾಯ್ಗಿಡೋಕ್ಕಾಗ್ತಾಯಿಲ್ಲ. ನೀನೇ ಒಪ್ಕೊಬೇಕು ನೀನು ಹೆಂಡ್ತಿನ. ಏನು ಮಾಡಿದ್ರು ಚೆನ್ನಾಗೈತೆ ಚೆನ್ನಾಗೈತೆ ಅಂತ್ಯ, ಎಲ್ಲ ಸೀದಿದ್ದಂಗೈತೆ.
ಏನಿಲ್ಲ ಲಕ್ಷ್ಮಿ, ಅಡುಗೆ ಚೆನ್ನಾಗೇ ಐತೆ. ನೀನು ಊಟ ಮಾಡಿ ಬಾ, ಬೆಳಗ್ಗೆಯಿಂದ ಮಾಡಿ ಸಾಕಾಗಿರ್ತೀಯ. ಬಾ ಬಾ.
ಹಬ್ಬ, ಹೇಗೋ ಸಂಭಾಳಿಸ್ಬಿಟ್ಟೆ. ಎಲ್ಲರ ಕೈಲೂ ಬೈಸ್ಕೊಳೋದ್ರಿಂದ ತಪ್ಪಿಸ್ಕೊಂಡೆ. ನೋಡಿದ್ರಲ್ವಾ, ನೀವು ಹೀಗೆ ಎಲ್ಲ ಸಂಭಾಳಿಸಿ ಬೈಸ್ಕೊಳೋದ್ರಿಂದ ತಪ್ಪಿಸ್ಕೊಳ್ಳಿ. ಸುಮ್ಮನೆ ಕೂತು ಬೈಸ್ಕೊಳ್ಬೇಡಿ. ನಾಳೆನೂ ಮತ್ತೆ ನಮ್ಮನೆ ಕತೆ ನೋಡೋದಕ್ಕೆ ವಾಪಸ್ ಇಲ್ಲಿಗೆ ಬನ್ನಿ. ಇವತ್ತು ಶುಭರಾತ್ರಿ.